ನಮಸ್ಕಾರ ಸ್ನೇಹಿತರೆ, ಜಯಂತ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತೊಂದು ಮಂತ್ರವನ್ನು ಹೇಳ್ತಾ ಇದ್ದೇನೆ. ಆ ಮಂತ್ರ ಎಲ್ಲರಿಗೂ ಒಂದು ಉಪಯುಕ್ತವಾದ ಮಂತ್ರ. ಆ ಮಂತ್ರವನ್ನು ಕೇಳಿದರೆ ಸಮಸ್ಯೆಗಳು ಪರಿಹಾರ ಆಗ್ತವೆ ಮತ್ತು ವಿದ್ಯಾಭ್ಯಾಸ ಚೆನ್ನಾಗಿ ಆಗುತ್ತೆ ಮತ್ತು ಸಂಸಾರದಲ್ಲಿ ಬರುವ ತಾಪತ್ರಯಗಳು ಕಡಿಮೆ ಆಗುತ್ತೆ. ಆ ಮಂತ್ರಗಳನ್ನು ಜಪಿಸುವುದರಿಂದ, ಆ ಮಂತ್ರಗಳನ್ನು ಪಠಿಸುವುದರಿಂದ ಮಾನಸಿಕ ನೆಮ್ಮದಿ, ಶಾಂತಿ ಖಂಡಿತ ಆಗುತ್ತೆ. ಆ ಮಂತ್ರವನ್ನು ಕೇಳಿ ಆದಷ್ಟು ಎಲ್ಲರೂ ಆ ಮಂತ್ರ ಮನೆಯಲ್ಲಿ ಪ್ರತಿಯೊಬ್ಬರೂ ಅನ್ಬೋದು ಆ ಮಂತ್ರವನ್ನು. ಬಹಳ ಜನರಿಗೆ ಮಕ್ಕಳಿಗೆ ವಿದ್ಯಾಭ್ಯಾಸ ತೊಂದರೆ ಇರುತ್ತೆ. ಅವರೆಲ್ಲರೂ ವಿದ್ಯಾಭ್ಯಾಸಕ್ಕೋಸ್ಕರ ತುಂಬ ಪರದಾಡ್ತಾ ಇರ್ತಾರೆ ಮತ್ತು ಮನೆಯಲ್ಲಿ ಮಕ್ಕಳು ಮಾತು ಕೇಳ್ತಾ ಇರೋದಿಲ್ಲ. ಅವರಿಗೆಲ್ಲ ಈ ಈ ಮಂತ್ರವನ್ನು ಪಠಿಸ್ಲಿಕ್ಕೆ ಹೇಳಿದರೆ ಆ ಮಕ್ಕಳು ಕೂಡ ವಿದ್ಯಾಭ್ಯಾಸವನ್ನು ಮಾಡ್ತಾರೆ, ಕಿರಿಕಿರಿಯನ್ನು ಬಿಡ್ತಾರೆ. ಆ ಮಂತ್ರದಿಂದ ಅವ್ರಿಗೊಂದು ಜೀವನಕ್ಕೆ ಉಪಯುಕ್ತವಾದ ದಾರಿನೂ ಆಗುತ್ತೆ. ಆ ಮಂತ್ರದ ಶಕ್ತಿನೂ ಅಷ್ಟೇ ಇದೆ. ಅದು ಆ್ಯಕ್ಚುಲಿ ಮಂತ್ರ ಅನ್ನೋದಕ್ಕಿಂತ ಅದು ಒಂದು ಗುರುಸ್ಮರಣೆ ಮಾಡುವಂಥ ಒಂದು ವೇದಘೋಷ. ಜಪಿಸೋದ್ರಿಂದ ಗುರುಬಲನೂ ಜಾಸ್ತಿ ಬರೋ ಆಗುತ್ತೆ. ಆ ಗುರುಬಲ ಜಾಸ್ತಿ ಆಗೋದ್ರಿಂದ ಆ ಹುಡುಗನ ಆ ಮಕ್ಕಳಿಗೆ ವಿದ್ಯಾಭ್ಯಾಸದ ಕಡೆ ಒಂದು ಆಸಕ್ತಿನೂ ಬೆಳೆಯುತ್ತೆ. ಪ್ರತಿದಿನ ಮಕ್ಕಳ ಕೈಯಲ್ಲಿ ಅದನ್ನು ಹೇಳಿಸ್ಬೋದು ಮತ್ತು ಅದನ್ನು ನೂರ ಎಂಟು ಸರ್ತಿನೂ ಜಪಿಸ್ಬೋದು. ಇಲ್ಲ ಪ್ರತಿ ಗುರುವಾರಕ್ಕೊಮ್ಮೆ ಅದನ್ನು ಹೇಳ್ಬೋದು. ಆದಷ್ಟು ಪ್ರತಿದಿನವೂ ಹೇಳಿದರೆ ಅಂತೂ ತುಂಬ ಒಳ್ಳೆಯದು. ಪ್ರತಿದಿನ ಸ್ಕೂಲಿಗೆ ಹೋಗೋ ಮುಂದೆ ಆ ಮಂತ್ರವನ್ನು ಹೇಳಿ ಪಠಿಸಿ ಹೋದರೆ ಅವ್ರಿಗೆ ವಿದ್ಯಾಭ್ಯಾಸದ ಕಡೆ ಜಾಸ್ತಿ ಆಸಕ್ತಿನೂ ಬರುತ್ತೆ ಮತ್ತು ಜ್ಞಾನಾರ್ಜನೆಯೂ ಆಗುತ್ತೆ. ಮತ್ತು ಮನೆಯಲ್ಲಿ ಏನಾದರೂ ತೊಂದರೆ, ತಾಪತ್ರಯಗಳು, ಸಮಸ್ಯೆಗಳು ಪರಿಹಾರ ಆಗ್ಬೇಕಂದ್ರೆ ಆ ಮಂತ್ರಗಳನ್ನು ದೊಡ್ಡವರು ಕೂಡ ಹೇಳ್ಬೋದು. ಅದನ್ನು ನಾವು ಅವರು ಅವರು ಕೂಡ ನೂರ ಎಂಟು ಸಲ ಅಥವಾ ಅವ್ರಿಗೆ ಪ್ರತಿ ಗುರುವಾರಕ್ಕೊಮ್ಮೆ ಆ ಮಂತ್ರವನ್ನು ಹೇಳಬೇಕು. ಆ ಮಂತ್ರ ಹೇಳೋದ್ರಿಂದ ಆ ಪ್ರಭಾವದಿಂದ ಅವ್ರಿಗೆ ಏನಾದರೂ ದೋಷಗಳಿದ್ದರೆ ಪರಿಹಾರ ಆಗಿ ಆ ಮಂತ್ರದ ಪ್ರಭಾವದಿಂದ ಅವ್ರಿಗೆ ಒಳ್ಳೆಯ ದಾರಿ ಸಿಗ್ತದೆ ರೀ. ಆ ಮಂತ್ರವನ್ನು ಎಲ್ಲರೂ ಹೇಳ್ಬೋದು ಮನೆಯಲ್ಲಿ. ಪ್ರತಿದಿನ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ದೇವ್ರ ಮುಂದೆ ಕುತ್ಕೊಂಡು ದೀಪ ಹಚ್ಚಿ ಆ ಮಂತ್ರನ ಅವರು ನೂರ ಎಂಟು ಸಲ ಜಪ ಮಾಡಲಿ. ಮತ್ತು ಆ ಮಂತ್ರ ಶಕ್ತಿಯಿಂದ ಅವ್ರಲ್ಲಿ ಅವರಲ್ಲಿ ಒಂದು ಚೈತನ್ಯ, ಒಂದು ಜ್ಞಾನ ಮತ್ತೊಂದು ಶಕ್ತಿ ಕೂಡ ಸಂಚಾರ ಆಗುತ್ತೆ. ಯಾವುದೇ ರೋಗ ಮತ್ತು ಯಾವುದೇ ಒಂದು ಸಮಸ್ಯೆಗಳ ಪರಿಹಾರಕ್ಕೆ ಈ ಮಂತ್ರವನ್ನು ಖಂಡಿತ ಎಲ್ಲರೂ ಜಪಿಸಲೇಬೇಕು. ಆ ಮಂತ್ರವನ್ನು ನೀವು ಜಪಿಸಿ ಎಲ್ಲ ಆದಮೇಲೆ ಆ ದೇವಸ್ಥಾನಕ್ಕೆ ಒಂದು ಸಲ ನೀವು ಹೋಗಿ ಬನ್ನಿ. ನೀವು ಅಂದ್ಕೊಂಡ ಕೆಲಸನೂ ಎಲ್ಲ ಆಗುತ್ತೆ. ನಾನು ಕೂಡ ಆ ಮಂತ್ರವನ್ನು ಜಪಿಸಿದ್ದೇನೆ. ಆ ಮಂತ್ರವನ್ನು ನೂರ ಎಂಟು ಸಲ ಹೇಳಿ ಪಠಿಸಿ ಅದರ ಮಹತ್ವವನ್ನು ನಾನು ಕೂಡ ತಿಳ್ಕೊಂಡಿದ್ದೇನೆ. ನೀವು ಅದೇ ರೀತಿ ಮಾಡಿ ತಿಳ್ಕೊಂಡು ಅದನ್ನು ನೀವು ಪ್ರತಿದಿನ ಹೇಳಿ. ಗುರುಬಲ ಅನ್ನೋದು ಎಲ್ಲರಿಗೂ ಜೀವನದಲ್ಲಿ ಬಹಳ ಅವಶ್ಯ. ಗುರುಬಲ ಇದ್ದರೆ ಮಾತ್ರ ಜೀವನದಲ್ಲಿ ನಾವು ಏನು ಅಂದ್ಕೊಂಡಿರ್ತೀವಿ ಅದು ಸಾಧಿಸೋಕೆ ಅನುಕೂಲ ಆಗುತ್ತೆ. ಪ್ರತಿಯೊಂದು ವಿಷಯದಲ್ಲಿ ಆಗಲಿ, ಒಂದು ಮದುವೆ ಕಾರ್ಯದಲ್ಲಿ ಆಗಲಿ, ಒಂದು ಜ್ಞಾನಾರ್ಜನೆ ವಿಷಯದಲ್ಲಾಗಲಿ, ಮತ್ತು ವಿದ್ಯಾಭ್ಯಾಸದಲ್ಲಿ ಆಗಲಿ, ಮತ್ತು ಕೆಲಸದಲ್ಲೇ ಆಗಲಿ, ಎಲ್ಲಕ್ಕೂ ನಮ್ಗೆ ಬೇಕಾಗಿರೋದು ಜಾಸ್ತಿ ಗುರುಬಲನೇ. ಗುರುಬಲನೇ ಇಲ್ಲದೇ ಇದ್ದರೆ ಯಾವ ಕಾರ್ಯಗಳು ನಡೆಯೋದಿಲ್ಲ. ಗುರುಬಲಕ್ಕೋಸ್ಕರನೇ ಪ್ರತಿಯೊಬ್ಬರು ಪರದಾಡ್ತಾರೆ. ಎಲ್ಲೇ ಒಂದು ಜ್ಯೋತಿಷ್ಯ ಕಡೆ ಹೋದ್ರೂ ಗುರುಬಲ ಇಲ್ಲದೆ ಏನೂ ಒಂದು ಸಾಧನೆ ಇಲ್ಲ ಅಂತ ಹೇಳ್ತಾರೆ. ಈ ಗುರುಬಲಕ್ಕೋಸ್ಕರ ಈ ಮಂತ್ರವನ್ನು ಹೇಳಬೇಕು ಅಂದರೆ ಮಾತ್ರ ಗುರುಬಲ ಸಿಗುತ್ತೆ. ಗುರುಬಲ ಇದ್ದರೆ ಎಲ್ಲ ಕಾರ್ಯಗಳು ಸಾಧನೆಯ ಹಾದಿಯಲ್ಲೇ ಹೋಗುತ್ತೆ. ಅದಕ್ಕೋಸ್ಕರ ಆದರೂ ಗುರುಬಲಕ್ಕೋಸ್ಕರ ಈ ಮಂತ್ರವನ್ನು ನೀವು ಹೇಳಬೇಕು. ಈ ಮಂತ್ರ ಹೇಳಿದರೆ ಖಂಡಿತ ಗುರುಬಲ ಸಿಗುತ್ತೆ, ಗುರುಬಲನೂ ಹೆಚ್ಚಾಗುತ್ತೆ, ಮತ್ತು ನಾವು ಅಂದ್ಕೊಂಡಿರೋ ಸಾಧನೆ ಕೂಡ ಆಗುತ್ತೆ, ಕಾರ್ಯಸಿದ್ಧಿನೂ ಆಗುತ್ತೆ. ಗುರುಬಲ ಕೂಡ ಅಷ್ಟೊಂದು ಸುಲಭ ಅಲ್ಲ ಬರೋದು. ಯಾಕಂದರೆ ಗುರುಬಲ ಬರಬೇಕಂದ್ರೆ ನಮ್ಮಲ್ಲಿ ಒಂದು ಭಕ್ತಿ ಇರಬೇಕು. ಆ ಗುರುಬಲ ಸಿಗಬೇಕಂತಂದರೆ ನಾವು ಮಾಡುವ ಒಂದು ಪ್ರಯತ್ನವೂ ಅಷ್ಟೇ ದೊಡ್ಡದು. ಆ ಪ್ರಯತ್ನ ಚಿಕ್ಕದಾದರೆ ಸಾಧ್ಯ ಸಾಧ್ಯ ಇಲ್ಲ. ಭಕ್ತಿಯಿಂದ ಆ ಗುರುಬಲವನ್ನು ನಾವು ಪಡ್ಕೋಬೇಕು. ಆ ಗುರುಬಲವನ್ನು ಸಿಕ್ಕರೆ ನಾವು ಜೀವನದಲ್ಲಿ ಏನು ಬೇಕಾದ್ರೂ ಸಾಧಿಸಿದಂತೆ ಸರಿ. ಅದಕ್ಕೋಸ್ಕರನಾದರೂ ಈ ಮಂತ್ರವನ್ನು ನಾವು ನೂರ ಎಂಟು ಸಲ ಪಠಿಸಿ ಗುರುಬಲವನ್ನು ಪಡ್ಕೊಂಡು ಇದನ್ನು ನಾವು ನಾವು ಅಂದ್ಕೊಂಡಿರೋ ಕೆಲಸಗಳನ್ನು ನಾವು ಸಾಧಿಸೋಣ, ಗುರುಶಕ್ತಿಯನ್ನು ಪಡೆಯೋಣ. ಈ ಮಂತ್ರವನ್ನು ಎಷ್ಟು ಭಕ್ತಿಯಿಂದ ಪಠಿಸ್ತೀರೋ ಅಷ್ಟು ನಿಮಗೆ ಒಳ್ಳೆಯದಾಗುತ್ತೆ. ಮುಖ್ಯವಾಗಿ ಭಕ್ತಿ ಅನ್ನೋದು ಬಹಳ ಮುಖ್ಯ. ಭಕ್ತಿಯಿಂದ ಈ ಮಂತ್ರವನ್ನು ಹೇಳ್ರಿ, ನಿಮಗೆ ಖಂಡಿತ ನಿಮ್ಮ ಕೆಲಸಗಳು ಸಾಧ್ಯ ಆಗುತ್ತೆ. ಆ ಮಂತ್ರವನ್ನು ನಾನು ಈಗ ಹೇಳ್ತಾ ಇದ್ದೇನೆ. ಅದು ಒಂದು ವಾದಿರಾಜ ಮಂತ್ರ. ಆ ವಾದಿರಾಜ ಮಂತ್ರವನ್ನು ಕೇಳಿದರೆ ಮೈಯಲ್ಲಿ ಒಂದು ಶಕ್ತಿ ಸಂಚಾರ ಆಗುತ್ತೆ. ವಾದಿರಾಜ ಬೃಂದಾವನ ಇರೋದು ಸೌಂದಾ ಮಠದ ಹತ್ತಿರ ಹತ್ತಿರ ಅಲ್ಲಿ ವಾದಿರಾಜ ಬೃಂದಾವನವಿದೆ. ಅಲ್ಲಿ ಗುರುಗಳು ನಮಗೂ ಹೇಳಿದರು, ಈ ಮಂತ್ರನ ನೀವು ಹೇಳಿ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗುತ್ತೆ, ಮನೆಯಲ್ಲಿ ಏನೇ ತೊಂದರೆ ಇದ್ದರೂ ಪರಿಹಾರ ಆಗುತ್ತೆ ಅಂತೇಳಿ. ಆ ಮಂತ್ರವನ್ನು ನಾನು ಹೇಳ್ತಾ ಇದ್ದೇನೆ. ಅದು ವಾದಿರಾಜ ಪಾಹಿ ಮಾಂ ಭೂತರಾಜ ರಕ್ಷಮಾಂ, ವಾದಿರಾಜ ಪಾಹಿ ಮಾಂ ಭೂತರಾಜ ರಕ್ಷಮಾಂ. ಈ ಒಂದು ಚಿಕ್ಕ ಮಂತ್ರವನ್ನು, ಈ ಗುರುಮಂತ್ರವನ್ನು ನಾವು ಮನೆಯಲ್ಲಿ ಪ್ರತಿನಿತ್ಯ ಪಠಿಸಿದರೆ ನಮಗೆ ಬರುವ ತೊಂದರೆಗಳು ಮತ್ತು ವಿದ್ಯಾಭ್ಯಾಸದ ತೊಂದರೆ ಮತ್ತು ಮಕ್ಕಳ ಜ್ಞಾನಾರ್ಜನೆಯ ತೊಂದರೆ ಇವೆಲ್ಲವೂ ಕಡಿಮೆಯಾಗೋದು ಖಂಡಿತ. ಇದು ಒಂದು ಗುರುಶಕ್ತಿಯ ಮಂತ್ರ. ಈ ಮಂತ್ರವನ್ನು ನೂರ ಎಂಟು ಸರಿ ಜಪ ಮಾಡಿದರೆ ಖಂಡಿತ ನೀವು ಅಂದ್ಕೊಂಡಿರೋ ಕೆಲಸ ಕಾರ್ಯಗಳು ಸಾಧನೆಯಾಗುತ್ತೆ.
ಈ ಮಂತ್ರವನ್ನು ನೀವು ಪ್ರತಿನಿತ್ಯ ಪಠಿಸಿ, ಅಥವಾ ನಿಮಗೆ ಆಗದೆ ಹೋದರೆ ಪ್ರತಿ ಗುರುವಾರನೂ ಪಠಿಸಿ. ಮತ್ತು ನಿಮಗೆ ಯಾವಾಗ ಅನುಕೂಲ ಆಗುತ್ತೆ ಆ ವಾದಿರಾಜ ಸೋಂದಾ ಮಠಕ್ಕೆ ಹೋಗಿ ಬನ್ನಿ. ಎಲ್ಲ ರೀತಿಯಲ್ಲೂ ದೇವರ ಅನುಗ್ರಹ ಖಂಡಿತ ಆಗುತ್ತೆ. ಈ ಮಂತ್ರವನ್ನು ಕೇಳಿ ಮತ್ತು ಇದು ಮಂತ್ರವನ್ನು ಪಠಿಸಿ ನಿಮ್ಮ ಜೀವನದ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಳಿ. ಇಷ್ಟು ಹೇಳಿ ನನ್ನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೇನೆ. ಈ ಮಂತ್ರವನ್ನು ನೀವು ಅಂದು ನಿಮ್ಮ ಪರಿಹಾರ, ನಿಮ್ಮ ಸಮಸ್ಯೆ ಪರಿಹಾರ ಆದರೆ ಅದೇ ಸಾರ್ಥಕ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಮತ್ತು ಕಮೆಂಟ್ ಮಾಡಿ.